ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಇಂಡಿ ಬಸ್ಸು. ಇದು ಇಂಡಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ, ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೈದು ಅರವತ್ನಾಲ್ಕು ಗಾಡಿ ನಂಬರು. ಈ ಬಸ್ ಬಂದ್ಬಿಟ್ಟು ಇದು Indi to Ujani via Bijapur, Ilkal, Hospet, Ujani, Indi depot ಗಾಡಿ. ಅದ್ರ ಹಿಂದೆ ಬಂದ್ಬಿಟ್ಟು ಮುದ್ದೇಬಿಹಾಳ ಬೆಂಗಳೂರು ಗಾಡಿ, ಅದು ಇವಾಗ ಬಂದಿದೆ ಗಾಡಿ. ಇಲ್ಲಿ ಬೆಂಗಳೂರಿಂದ, ಇಲ್ಲಿಂದ ಮೋಸ್ಟ್ಲಿ ಇಲ್ಲಿಂದ ಬೆಂಗಳೂರು ಹೋಗ್ತಾ ಇದ್ದಂಗಿದೆ. ಮುದ್ದೇಬಿಹಾಳ ಬಿಜಾಪುರ ಬೆಂಗಳೂರು ಗಾಡಿ, ಕೆ ಇಪ್ಪತ್ತೆಂಟು ಎಫ್ ಎರಡು ಸಾವಿರದ ಐದುನೂರು ಗಾಡಿ ನಂಬರ್, ಮುದ್ದೇಬಿಹಾಳ ಡಿಪೋ ಗಾಡಿ. ಈಗ ನೈಟು ಒಂದು ಎಂಟು ಎಂಟೂವರೆ ಆಗಿದೆ. ಬಿಜಾಪುರ ಬಸ್ ಸ್ಟ್ಯಾಂಡಲ್ಲಿ ಇರೋದು ಇವಾಗ. ನೋಡಿ ಎಷ್ಟೊಂದು ಗಾಡಿಗಳು ಇಲ್ಲಿ ಹಾಲ್ಟಿಂಗ್ ಆಗಿದೆ. ಹಾಲ್ಟಿಂಗ್ ಗಾಡಿಗಳು ಜಾಸ್ತಿ ಕಾಣ್ತವೆ. ಇದು ಸ್ವರೂಪ ಗಾಡಿ, ಬಳ್ಳಾರಿ ಬಿಜಾಪುರ. ಇಲ್ಲಿ ಇದೆ ಇನ್ನೊಂದು ಸಿರುಗುಪ್ಪ ಗಾಡಿ, ಇದು ಬಳ್ಳಾರಿ ಬಿಜಾಪುರ ವಯಾ ಸಿನ್ನೂರು, ಲಿಂಗಸೂರು, ಕಕ್ಕೇರಿ, ಹೂವಿನಹಿಪ್ಪರಗಿ, ದೇವರಹಿಪ್ಪರಗಿ, ಬಿಜಾಪುರ. ಕೆ ಮೂವತ್ತ್ಮೂರು ಎಫ್ ಐನೂರ ಹದಿನಾಲ್ಕು, ಬಳ್ಳಾರಿ ವಿಭಾಗ, ಸಿರುಗುಪ್ಪ ಡಿಪೋ ಟಾಟಾ ಗಾಡಿ. ಅದರಿಂದ ಇರೋದು ಮಿರಜ್ ಮಿರಜ್ ವಿಜಯಪುರ ಬಸವನ ಬಾಗೇವಾಡಿ, ಕಾಗವಾಡ ಅಥಣಿ ಬಿಜಾಪುರ ಬಸವನ ಬಾಗೇವಾಡಿ, ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೆರಡು ಎಪ್ಪತ್ತೊಂಬತ್ತು ಬಸವನ ಬಾಗೇವಾಡಿ. ಇಲ್ಲಿ ಮುಂದೆ ಕಾಣ್ತಾ ಇರೋ ಗಾಡಿಗಳೆಲ್ಲ ಸಿಟಿ ಗಾಡಿಗಳು. ಕೆ ಇಪ್ಪತ್ತೆಂಟು ಎಫ್ ಹದಿನೆಂಟು ತೊಂಬತ್ನಾಲ್ಕು ಬಿಜಾಪುರ ಫಸ್ಟ್ ಡಿಪೋ. ಅದ್ರ ಪಕ್ಕದಾಗಿರೋದು ಹದಿನೆಂಟು ತೊಂಬತ್ತ್ಮೂರು ಬಿಜಾಪುರ್ ಉತ್ನಾಳ್, ಇಟ್ನಳ್ಳಿ ಟೋಲ್ನಾಕ, ಇಟ್ನಾಳ್ ಫಾರ್ಮ್, ಬಿಜಾಪುರ ತರ್ಡ್ ಡಿಪೋ ಇದು. ಅದು ಬಿಜಾಪುರ ಫಸ್ಟ್ ಡಿಪೋ, ಇದು ಬಿಜಾಪುರ ತರ್ಡ್ ಡಿಪೋ. ನೋಡಿ ಉಸ್ಮಾನಾಬಾದ್ ಇದೆ ನೋಡಿ ಗಾಡಿ, ಉಸ್ಮಾನಾಬಾದ್ ಸೊಲ್ಲಾಪುರ್ ವಿಜಯಪುರ ಬೆಂಗಳೂರು. ಇದು ಗಾಡಿ ತುಂಬ ಚೀಪಾಗಿ ಸೀಟ್ ಆ್ಯಂಡ್ ಸ್ಲೀಪರ್ ಗಾಡಿ ಇದು, ಸೀಟಿಂಗ್ ಪ್ಲಸ್ ಸ್ಲೀಪರ್, ಉಸ್ಮಾನಾಬಾದ್ ಬೆಂಗಳೂರು. ಅಲ್ಲಿ ಮುಂದೆ ಇರೋ ಗಾಡಿ ಬಂದ್ಬಿಟ್ಟು Bijapur Hubli via Bodanakeri cross, Nargund, Navalgund, ಸಾರಿ, ಇದು ಬೇರೆ ರೂಟಲ್ಲಿ ಹೋಗ್ತದೆ. ಇದು ವಿಜಯಪುರ ಹುಬ್ಳಿ ಬಂದ್ಬಿಟ್ಟು ಬೀಳಗಿ ಡಿಪೋ ಗಾಡಿ. ವಯ ಬಂದ್ಬಿಟ್ಟು ಕೋಲಾರ, ಬೀಳಗಿ, ಕೇರೂರು, ನರಗುಂದ, ನವಲಗುಂದ, ಹುಬ್ಬಳ್ಳಿ ಇರೋದು ರೂಟ್ ಗಾಡಿ. ಬೀಳಗಿ ಡಿಪೋ ಗಾಡಿ ಹನ್ನೆರಡು ಎಂಬತ್ತೇಳು ಗಾಡಿ ನಂಬರ್. ಫ್ರೆಂಡ್ಸ್ ನೋಡಿ, ಇಲ್ಲಿಂದ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಬಿಜಾಪುರ ವಿಭಾಗದಿಂದ, ಬಿಜಾಪುರ ಡಿಪೋದಿಂದ non A C sleeper coach ಪ್ರಾರಂಭ. ಎಲ್ಲಿಂದ? ಬಿಜಾಪುರ ಮುಂಬೈ. ಬಿಡುವ ವೇಳೆ ರಾತ್ರಿ ಒಂಬತ್ತು ಗಂಟೆಗೆ. ಬಿಜಾಪುರ ಮುಂಬೈ ಆ ಕಡೆಯಿಂದ ರಾತ್ರಿ ಬಿಡೋದು ಹೇಳೋದು ಏಳು ಗಂಟೆಗೆ. ಬ ಮುಂಬೈಯಿಂದ, ಬಿಜಾಪುರದಿಂದ ಮುಂಬೈಗೆ ಇಲ್ಲಿಂದ ಬಿಡೋದು ರಾತ್ರಿ ಒಂಬತ್ತು ಗಂಟೆ, ಮುಂಬೈ ಬಿಡೋದು ಏಳು ಗಂಟೆ. ಸೊ ವಯ ಬಂದ್ಬಿಟ್ಟು ಸೊಲ್ಲಾಪುರ ಪುಣೆ ಮಾರ್ಗದಲ್ಲಿ ಸ್ಲೀಪರ್ ಕೋಚ್. ಇಲ್ಲಿ ಮುಂದೆ ಸ್ಲೀಪರ್ ಕೋಚ್ ಇದೆ, non A C sleeper. Kalaburagi sorry Bijapur Hyderabad via ಬಂದ್ಬಿಟ್ಟು ಕಲಬುರಗಿ ಹುಮ್ನಾಬಾದ್ ಮುಂದೆ ಕಾಣಿಸ್ತಾ ಇದೆ ನೋಡಿ. ಬಿಜಾಪುರ ಫಸ್ಟ್ ಡಿಪೋ ಕೆ ಇಪ್ಪತ್ತೆಂಟು ಎಫ್ ಎರಡು ಸಾವಿರದ ಎಪ್ಪತ್ತೇಳು ಬಿಜಾಪುರ ಹೈದರಾಬಾದ್ ಗಾಡಿ. ಇದು ಮುಂದೆ ಇರೋದು ಬಿಜಾಪುರ್ ಹಡಗಲಿ ತಾಂಡ ಇಪ್ಪತ್ತೊಂದು ಎಂಬತ್ನಾಲ್ಕು ಗಾಡಿ ನಂಬರ್, ಹಡಗಲಿ ತಾಂಡ. ಅಲ್ಲಿ ಒಂದು ಗಾಡಿ ಕಾಣಿಸ್ತದೆ, ಅದು ಯಾವ ಗಾಡಿ ಅಂತ ನೋಡುವ. ಅದು ಹುಬ್ಬಳ್ಳಿ ಬಿಜಾಪುರ್. ಬಟ್ ಈ ಕಡೆ ಯಾಕೆ ಹಾಕಿದ್ರೆ ಗೊತ್ತಿಲ್ಲ, ಅದು ಪಾಯಿಂಟ್ ಇರೋದು ಆ ಕಡೆ. ಹುಬ್ಬಳ್ಳಿ ಬಿಜಾಪುರ ಬೋರ್ಡ್ ಇದೆ, ಗದ್ದಿನಕೆರೆ ಕ್ರಾಸು. ಇದು ಬಂದ್ಬಿಟ್ಟು ಎಲ್ಲಿ ಏನಕ್ಕೆ ಹಾಕಿದಾರೋ ನಂಗೆ ಗೊತ್ತಿಲ್ಲ. ಇಲ್ಲಿ ನೋಡಿ, ಅದು ಪಾಯಿಂಟೇ ಬೇರೆ, ಇದು ಹಾಕಿರೋ ಗಾಡಿನೇ ಬೇರೆ. ಫ್ರೆಂಡ್ಸ್, ಇಲ್ಲೊಂದು ಮುಂದೆ ಗಾಡಿ ಇದೆ ನೋಡಿ. ಇದು ಗುರ್ಮಿಟ್ಕಲ್ ಯಾದಗಿರಿ ಶಾಪುರ್ ಮಲ್ಲಾ ಸಿಂದಗಿ ಬಿಜಾಪುರ ಗಾಡಿ ಕೆ ಮೂವತ್ತ್ಮೂರು ಎಫ್ ಐದುನೂರ ಎಂಬತ್ತು ಗುರ್ಮಿಟ್ಕಲ್ ಡಿಪೋ ಗಾಡಿ, ಬ್ಯಾಕ್ ಡೋರ್ ಗಾಡಿ ನೋಡಿ. ಇಲ್ಲಿ ನಮ್ಮ ಮುಂದೆ ಇರೋದು ಒಂದು ಧಾರವಾಡ ಬಿಜಾಪುರ ಬಸ್ ಇದೆ, ಜಮಖಂಡಿ ಡಿಪೋ ಗಾಡಿ. ಧಾರವಾಡ ವಯ ಬಂದ್ಬಿಟ್ಟು ಸವದತ್ತಿ, ರಾಮದುರ್ಗ, ಲೋಕಾಪುರ್, ಮುಧೋಳ್, ಜಮಖಂಡಿ, ಬಿಜಾಪುರ ಗಾಡಿ, ಜಮಖಂಡಿ ಡಿಪೋ ಗಾಡಿ ಕೆ ಇಪ್ಪತ್ತೊಂಬತ್ತು ಎಫ್ ಹನ್ನೆರಡು ಎಂಬತ್ತೇಳು. ಈ ಕಡೆ ಬಂದ್ಬಿಟ್ಟು ಬೆಳಗಾವಿ ಬಿಜಾಪುರ ಇದೆ, ಎರಡನೇ ಡಿಪೋ ಗಾಡಿ. ಯರಗಟ್ಟಿ, ಲೋಕಾಪುರ್, ಜಮಖಂಡಿ, ಬಿಜಾಪುರ್ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೆರಡು ತೊಂಬತ್ತೆರಡು ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ. ಇದು ಬೆಳಗಾವಿ ಬಿಜಾಪುರ ಗಾಡಿ ಅಲ್ಲಿ ಮುಂದೆ ಕಾಣಿಸ್ತಾ ಇದೆ. ಬಿಜಾಪುರ್ ಬೆಳಗಾವಿ, ಬೆಳಗಾವಿ ಫಸ್ಟ್ ಡಿಪೋ ಗಾಡಿ ಇಪ್ಪತ್ತೆರಡು ಅರವತ್ತೊಂದು ಗಾಡಿ. ಯರಗಟ್ಟಿ, ಲೋಕಾಪುರ್, ಮುಧೋಳ್, ಜಮಖಂಡಿ, ಬಿಜಾಪುರ, ಬೆಳಗಾವಿ ಬಿಜಾಪುರ ಕೆ ಇಪ್ಪತ್ತೆರಡು ಎಫ್ ಇಪ್ಪತ್ತೆರಡು ಅರವತ್ತೊಂದು Bijapur first sorry Belagavi first depot ಗಾಡಿ.
ಇದು ಇಂಡಿ ಡಿಪೋ ಗಾಡಿ ಹೋಗ್ತಾ ಇದೆ. ಇಂಡಿ ಪ್ಲಾಟ್ಫಾರ್ಮ್ ಹೋಗ್ತಾ ಇದೆ ಇವಾಗ ಗಾಡಿ. ಇಂಡಿ ಬಿಜಾಪುರ ಗಾಡಿ ಜಸ್ಟ್ ಇವಾಗ ಬಂದಿದೆ ಗಾಡಿ. ಇದು ಬಂದ್ಬಿಟ್ಟು ಇಂಡಿ ಬಿಜಾಪುರ ಗಾಡಿ ನಾನ್ ಸ್ಟಾಪ್. ಡೈಲಿ ಬಿಟ್ಟರೆ ಇಂಡಿ ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೈದು ಅರವತ್ತ್ನಾಲ್ಕು ವಿಜಯಪುರ ಇರೋದು ಇಂಡಿ ಡಿಪೋ ಗಾಡಿ, ಬಿ ಎಸ್ ಸಿಕ್ಸ್ ಗಾಡಿ. ಇಲ್ಲೊಂದು ಗಾಡಿ ಇವಾಗ ಜಸ್ಟ್ ಬಂದಿದೆ. ಇದು ಗಾಡಿ ಬಂದ್ಬಿಟ್ಟು ಮೇರಜ್ ಶಾಪುರ್ ನೈಟ್ ಗಾಡಿ ಗಾಡಿ, ಮೇರಜ್ ಶಾಪುರ್ ಗಾಡಿ, ಮೇರಜಿಂದ ಬಂದಿರೋ ಗಾಡಿ ಇವಾಗ. ವಯ ಬಂದ್ಬಿಟ್ಟು ಕಾಗವಾಡ, ಅಥಣಿ, ಬಿಜಾಪುರ್, ದೇವರಹಿಪ್ಪರಗಿ, ಸಿಂದಗಿ, ಶಾಪುರ್. ಕೆ ಮೂವತ್ತ್ಮೂರು ಎಫ್ ಐದುನೂರ ಎಪ್ಪತ್ತಾರು ಶಾಪುರ್ ಡಿಪೋ ಗಾಡಿ. ಎರಡು ಗಾಡಿ ಇಲ್ಲೇ ಸ್ಲೀಪರ್ ಕೋಚ್ ಇರೋದು. ಇದು ಫಸ್ಟ್ ಗಾಡಿ ಇಲ್ಲಿ ಹಾಕಿ ಆಲ್ರೆಡಿ ಆಗಿದೆ. ಈ ಗಾಡಿ ಹೋಗಿ ಈ ಗಾಡಿ ಹೋಗುತ್ತೆ. ಇದು ಬಂದ್ಬಿಟ್ಟು ಕೆ ಇಪ್ಪತ್ತೆಂಟು ಎರಡು ಸಾವಿರದ ಎಪ್ಪತ್ತೇಳು ಗಾಡಿ. ಇದು ಬಿಜಾಪುರ ಹೈದ್ರಾಬಾದ್ ಗಾಡಿ, sleeper coach, non A C sleeper coach. ಅದಾಗಿಂದ ಅದರಿಂದ ಮತ್ತೆ ಇನ್ನೊಂದು ಗಾಡಿ ಇದೆ, ಇದನ್ನು non A C sleeper coach, Bijapur Kalaburagi Hyderabad via Humnabad. ಇದು ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತ್ಮೂರು ಹನ್ನೆರಡು ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ. ಅದು ಫಸ್ಟ್ ಡಿಪೋ ಗಾಡಿ, ಇದು ಸೆಕೆಂಡ್ ಡಿಪೋ ಗಾಡಿ. ಎರಡು non A C sleeper coach, Hyderabad Kalaburagi, Vijayapura Kalaburagi Hyderabad. ನೋಡಿ ಇದೊಂದು ಶಾಪುರ್ ವಿಜಯಪುರ್ ಮಿರಜ್ ಗಾಡಿ. ಇನ್ನೊಂದು ಗಾಡಿ ಇದೆ. ಇದು ಬಂದ್ಬಿಟ್ಟು ಬೋರ್ಡ್ ಇಲ್ಲ, ಇದೆ ಬೋರ್ಡ್ ಇದೆ. ಕೆ ಇಪ್ಪತ್ತೆಂಟು ಎಫ್ ಇಪ್ಪತ್ತೊಂದು ಮೂವತ್ತೈದು ಬಿಜಾಪುರ ಸೆಕೆಂಡ್ ಡಿಪೋ ಗಾಡಿ, ಬಿಜಾಪುರ್ ಕಾಕಂಡ್ರಿ ಕಾಕಂಡ್ರಿ ಸರ್ವಾಜಿ ಬಬಲೇಶ್ವರ. ಇಲ್ಲಿ ಪಕ್ಕದಲ್ಲಿ ಒಂದು ಸಿಟಿ ಗಾಡಿ ಬರ್ತಾ ಇದೆ. ಕೆ ಇಪ್ಪತ್ತೆಂಟು ಎಫ್ ಎರಡು ಸಾವಿರದ ಹದಿನೈದು ಬಿಜಾಪುರ ತರ್ಡ್ ಡಿಪೋ ಗಾಡಿ. ಇದು ಯಾವ ರೂರಲ್ ಗಾಡಿ ಇರುತ್ತೆ. ಇಲ್ಲೆಲ್ಲ ನೈಟ್ ರೈಡಿಂಗ್ ಗಾಡಿಗಳೆಲ್ಲ. ಹರಪನಹಳ್ಳಿ ಗಾಡಿನೂ ಇದೆ ಒಂದು, ಕೆ ಮೂವತ್ತಾರು ಎಫ್ ಹದಿನೈದು ಎಪ್ಪತ್ತ್ಮೂರು. ಇದು ಬಿಜಾಪುರ ಹರಪನಹಳ್ಳಿ ಗಾಡಿ, ಕೆ ಮೂವತ್ತಾರು ಎಫ್ ಹದಿನೈದು ಎಪ್ಪತ್ತ್ಮೂರು ಹರಪನಹಳ್ಳಿ ಬಿಜಾಪುರ. ಅದ್ರ ಪಕ್ಕದಾಗಿರೋದು ಮಾನ್ವಿ ಡಿಪೋ ಗಾಡಿ, ರಾಯಚೂರು ಬಿಜಾಪುರ ಗಾಡಿ. ಅದ್ರ ಪಕ್ಕದಾಗಿರೋ ವಾಯು ಕರ್ನಾಟಕ ಗಾಡಿ ಬಂದು ಜಮಖಂಡಿ ಗಾಡಿ ಅದು ಹದಿನೈದು ಎಪ್ಪತ್ತ್ಮೂರು ಸಾರಿ ಎಂಬತ್ತ್ಮೂರು ಜಮಖಂಡಿ ಬಿಜಾಪುರ. ಇಲ್ಲಿ ರಾಯಬಾಗ ಡಿಪೋ ಗಾಡಿ ಕೆ ಇಪ್ಪತ್ತ್ಮೂರು ಎಫ್ ಎಂಟುನೂರ ಹನ್ನೆರಡು ರಾಯಬಾಗ ಬಿಜಾಪುರ. ಈ ಕಡೆ ಇರೋದು ಬಂದ್ಬಿಟ್ಟು ಹಾವೇರಿ ಗಾಡಿ ಕೆ ಇಪ್ಪತ್ತೇಳು ಎಫ್ ಏಳ್ನೂರ ಇಪ್ಪತ್ತೆರಡು ಹಾವೇರಿ ಬಿಜಾಪುರ ಹಾವೇ ಹಾವೇರಿ. ರಾಯಬಾಗ ಮತ್ತೊಂದು ಗಾಡಿ ಇದೆ ಕೆ ಇಪ್ಪತ್ತ್ಮೂರು ಎಫ್ ಏಳ್ನೂರ ಹತ್ತೊಂಬತ್ತು ರಾಯಬಾಗ ಬಿಜಾಪುರ ಗಾಡಿ.